ಈ ಶೋಭಕೃತ್ ಸಂವತ್ಸರದ ಮಾಘ ಮಾಸದ ಶುಕ್ಲ ಪಕ್ಷದ Ekadashi ನಾಡಿದ್ದು ಫೆಬ್ರವರಿ 20ನೇ ತಾರೀಕು ಮಂಗಳವಾರದಂದು ಬರ್ತಾ ಇದೆ. ಈ ಏಕಾದಶಿಯನ್ನು ಜಯಾ Ekadashi ಅಂತ ಪುರಾಣಗಳು ಕರೀತಾ ಇವೆ. ಇಂತಹ ಆ ಜಯಾ ಏಕಾದಶಿಯು ನಾಡಿದ್ದು ಫೆಬ್ರವರಿ 20ನೇ ತಾರೀಕು ಮಂಗಳವಾರದಂದು ಬರ್ತಾ ಇದೆ. ಈ ಏಕಾದಶಿಯ ಮಹತ್ವವನ್ನು ಪುರಾಣಗಳು ತಾವು ತಿಳಿಸಿಕೊಂಡು ಹೋಗ್ತವೆ. ವಿಶೇಷವಾಗಿ ಭವಿಷ್ಯೋತ್ತರ ಪುರಾಣ ತಾನು ತಿಳಿಸಿಕೊಂಡು ಹೋಗ್ತದೆ. ಈ ಒಂದು ಏಕಾದಶಿಯ ವಿಶೇಷ ಏನು ಅಂತ ಹೇಳಿದರೆ, ಈ ಏಕಾದಶಿಯಂದು ಯಾರು ಉಪವಾಸವನ್ನು ಮಾಡ್ತಾರೆ ಅವರು ಸತ್ತ ಬಳಿಕ ಪಿಶಾಚಿ ಜನ್ಮವನ್ನು ಪಡೆಯುವುದಿಲ್ಲ ಅಂತ ಹೇಳ್ತಾರೆ. ಪವಿತ್ರ ಪ್ರಾಸಹಂತ್ರೀಚ ಪಿಶಾಚತ್ವ ವಿನಾಶಿನಿ ನೈವ ತಸ್ಯ ವ್ರತೆ ಚೀರ್ಣೆ ಪ್ರೇತತ್ವಂ ಜಾಯತೆ ನೃಣಾಂ ಅಂತ ಹೇಳ್ತಾರೆ. ಇದು ಸತ್ತ ಬಳಿಕ ಪಿಶಾಚಿ ಆಗುವುದಾಗಲಿ ಪ್ರೇತ ಆಗುವುದಾಗಲಿ, ಅಂದರೆ ಎರಡಕ್ಕೆ ವ್ಯತ್ಯಾಸ ಏನಂದರೆ, ಒಬ್ಬ ವ್ಯಕ್ತಿ ಮರಣಾನಂತರ ಅವನು ನಾಸ್ತಿಕನಾಗಿದ್ದ ಪಕ್ಷದಲ್ಲಿ ಪ್ರೇತ ಆಗಿ ತಿರುಗುತ್ತಾನೆ, ಅಥವಾ ಅವನಿಗೆ ಇಲ್ಲಿ ಅಂತ್ಯ ಸಂಸ್ಕಾರವನ್ನು ಸರಿಯಾಗಿ ಮಾಡಲಿಲ್ಲ ಅಂತ ಹೇಳಿದರೆ, ಅಂದರೆ ಸತ್ತ ಬಳಿಕ ಮಾಡಬೇಕಾದಂತಹ ಪಿಂಡದಾನಾದಿಗಳೇನಿದೆ ಅವುಗಳನ್ನು ಸರಿಯಾಗಿ ಮಾಡದೇ ಇದ್ದರೆ ಅವನು ಪ್ರೇತವಾಗಿ ತಿರುಗುತ್ತಾ ಇರ್ತಾನೆ. ಅಂದರೆ ಆ ಪ್ರೇತ ಜನ್ಮ ಬಹಳ ಕೆಟ್ಟ ಜನ್ಮ, ಹಸಿವು ಬಾಯಾರಿಕೆಯಿಂದ ಒದ್ದಾಡ್ತಾ ಆಹಾರ ಇಲ್ಲದೆ ತಾನು ಬಹಳಷ್ಟು ಕಷ್ಟಪಡಬೇಕಾಗತ್ತೆ. ಅಥವಾ ಇನ್ನೊಂದು ಪಿಶಾಚಿ ಜನ್ಮ, ಅದು ಇವನು ಮಾಡಿದ ಪಾಪದಿಂದಾಗಿ ಅದು ಇನ್ನೊಂದು ಕೆಟ್ಟ ಜನ್ಮ, ಪಿಶಾಚಿ ಜನ್ಮ. ಈ ಎರಡು ವಿಧವಾದ ಜನ್ಮವೂ ಕೂಡ ಬರುವುದಿಲ್ಲ ಈ ಏಕಾದಶಿಯನ್ನು, ಜಯ ಏಕಾದಶಿಯನ್ನು ಮಾಡುವುದರಿಂದ ಅಂತ ಹೇಳ್ತಾ ಕೃಷ್ಣನೇ ತಾನು ಧರ್ಮರಾಜನಿಗೆ ಒಂದು ಕಥೆಯನ್ನು ಹೇಳ್ತಾನೆ. ಈಗಾಗಲೇ ನಾವಿದನ್ನು ಕೇಳಿದ್ದೇವೆ, ಹಾಗಿದ್ರೂ ಕೂಡ ಮತ್ತೆ ನೆನಪು ಮಾಡಿಕೊಂಡು ಈ ಏಕಾದಶಿಯ ಮಹತ್ವವನ್ನು ಜಾಗೃತ ಮಾಡಿಕೊಳ್ಳಿಕ್ಕೋಸ್ಕರ ಮತ್ತೆ ನಾವು ಕೇಳ್ತಾ ಇರುವಂಥದ್ದು. ಒಮ್ಮೆ ಇಂದ್ರ ತನ್ನ ಸಭೆಯಲ್ಲಿ ಎಲ್ಲ ಗಂಧರ್ವರಿಂದ ಗಾನ ಮಾಡಿಸ್ತಾ ಇದ್ದಾನೆ, ಹಾಡ್ರಿ ಅಂತ. ಅದೇ ರೀತಿ ಅಪ್ಸರಾಸ್ತ್ರೀಯರಿಂದ ನರ್ತನವನ್ನು ಮಾಡಿಸ್ತಾ ಇದ್ದಾನಂತೆ. ಅಪ್ಸರೆಯರು ತಾವು ನರ್ತನವನ್ನು ಮಾಡ್ತಾ ಇದ್ದಾರೆ, ಅವರೊಟ್ಟಿಗೆ ಗಂಧರ್ವರು ತಾವು ಹಾಡ್ತಾ ನರ್ತನವನ್ನು ಮಾಡ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ಮಾಲ್ಯವಾನ್ ಎಂಬಂತಹ ಒಬ್ಬ ಗಂಧರ್ವ, ಹಾಗೆ ಪುಷ್ಪವತಿ ಅಂತ ಒಬ್ಬಳು ಗಂಧರ್ವ ಸ್ತ್ರೀ, ಇವರಿಬ್ಬರು ಕೂಡ ಇಂದ್ರನ ಆಜ್ಞೆಯಂತೆ ಅಲ್ಲಿ ನರ್ತನವನ್ನು ಮಾಡ್ತಾ ಇದ್ದಾರಂತೆ. ಆದರೆ ಇವರಿಬ್ಬರು ಪರಸ್ಪರವಾಗಿ ಪ್ರೀತಿಸಿಕೊಳ್ತಾ ಇದ್ರು, ಈ ಮಾಲ್ಯವಾನ್ ಹಾಗೂ ಪುಷ್ಪವತಿ. ಹೀಗೆ ಪ್ರೀತಿಸಿಕೊಳ್ತಾ ಇದ್ದದರಿಂದಾಗಿ ಅದು ವಿಶೇಷವಾಗಿ ಆ ಪುಷ್ಪವತಿ ಅತ್ಯಂತ ಸುಂದರಿಯಾಗಿದ್ದಳು. ಎಲ್ಲಿವರೆಗೆ ಅಂತ ಹೇಳಿದರೆ ಅವಳ ವರ್ಣನೆಯನ್ನು ಮಾಡ್ತಾ ಕೃಷ್ಣ ಹೇಳ್ತಾನೆ, ಬಾಹು ತಸ್ಯಾಸ್ತು ಕಾಮೇನ ಕಂಠಪಾಶು ಕೃತಾಭಿವ ಅಂತ. ಅವಳು ಎರಡು ತೋಳುಗಳು ಸಾಕಂತೆ. ಅದು ಹೇಗಿತ್ತು ಅಂತ ಹೇಳಿದ್ರೆ, ಕಾಮನೆ ಕುತ್ತಿಗೆಗೆ ಹಗ್ಗ ಹಾಕಿದಾಗೆ, ಅಂದರೆ ಕುತ್ತಿಗೆಗೆ ಹಗ್ಗ ಹಾಕಿದರೆ ಅವನು ಸಿಕ್ಕಿದ ಹಾಗೇನೆ ಮತ್ತೆ ಎಳ್ಕೊಂಡು ಹೋಗ್ತಾನೆ ಇರ್ತಾರೆ ಅವನನ್ನು. ಅದೇ ರೀತಿ ಆ ಎರಡು ತೋಳುಗಳನ್ನು ನೋಡಿದರೆ ಸಾಕು, ಯಾರಾದರೂ ಮರಳಾಗಿ ಅವಳಿಂದ ಹೋಗುವುದು ಖಂಡಿತ. ಇನ್ನು ಒಂದೊಂದು ಅಂಗ ಅವಯವಗಳು ಒಳ್ಳೆ ಕೆತ್ತಿದ ಹಾಗೆ ಇತ್ತಂತೆ. ಅಂತಹ ಆ ಪುಷ್ಪವತಿಯಲ್ಲಿ ತುಂಬ ಆಸಕ್ತನಾಗಿದ್ದಾನೆ ಮಾಲ್ಯವಾನ್. ಅದರಿಂದಾಗಿ ಯಾವಾಗ ಇಂದ್ರ ಇವರಿಬ್ಬರಿಗೆ ನರ್ತನವನ್ನು ಮಾಡಲಿಕ್ಕೆ ಆದೇಶವನ್ನು ಮಾಡಿದ, ಆಗ ಇವರಿಬ್ಬರು ನರ್ತನವನ್ನು ಮಾಡ್ತಾ ಇದ್ದಾರಂತೆ. ಆದರೆ ಇವರು ಇಂದ್ರನ ತೃಪ್ತಿಗೋಸ್ಕರ ನರ್ತನವನ್ನು ಮಾಡ್ತಾ ಇಲ್ಲ. ಈಗ ಪರಸ್ಪರವಾಗಿ ತಾವು ಪ್ರೀತಿಯಿಂದ ನೋಡಿಕೊಳ್ಳುತ್ತಾ, ತಾವು ಪ್ರೀತಿಯನ್ನು ಮಾಡ್ತಾ, ಅಂದರೆ ಮನಸ್ಸಿನಲ್ಲಿ ಶುದ್ಧವಾದ ಭಾವನೆ ಇಲ್ಲ. ಅಂದರೆ ಶುದ್ಧ ಭಾವನೆ ಅಂದರೆ ಇಂದ್ರನ ಸಭೆಯಲ್ಲಿ ನರ್ತನವನ್ನು ಮಾಡಬೇಕಾದ್ರೆ ಎಂಥ ಒಂದು ಭಾವನೆ ಇರಬೇಕು, ಶುದ್ಧ ಭಾವನೆ. ಅಂಥ ಭಾವನೆ ಇಲ್ಲ ಇವರಿಗೆ, ಇವರಿಬ್ಬರಿಗೂ. ಮತ್ತೇನೆಂದರೆ ಪರಸ್ಪರ ತಾವು ಪ್ರೀತಿಸಿಕೊಳ್ತಾ ಒಬ್ಬರನ್ನೇ ಒಬ್ಬರು ದಿಟ್ಟಿಸಿಕೊಳ್ತಾ ನೋಡ್ತಾ ಇರುವಂತಹದ್ದು, ನಗುತ್ತಾ ಇರುವುದು, ಈ ರೀತಿ ತಾವು ವರ್ತನೆಯನ್ನು ಮಾಡ್ತಾ ಇದ್ದಾರೆ. ಇದು ಇಂದ್ರನಿಗೆ ಗೊತ್ತಾಯಿತು. ಓ, ನನ್ನ ಸಭೆಯಲ್ಲಿ ನನ್ನ ಪ್ರೀತಿಗಾಗಿ ಇವರು ನರ್ತನವನ್ನು ಮಾಡುವುದನ್ನು ಬಿಟ್ಟು, ಇದೊಂದು ದೇವರ ಕಾರ್ಯ ಅಂತ ಮಾಡುವುದನ್ನು ಬಿಟ್ಟು, ಇವರು ಪರಸ್ಪರವಾಗಿ ತಾವೇ ಪ್ರೀತಿಯನ್ನು ಮಾಡಿಕೊಳ್ತಾ ಇದ್ದಾರೆ ಸಾರ್ವಜನಿಕವಾಗಿ ಅಂತ ಹೇಳಿ ಕೋಪದಿಂದ ತಾನು ಶಾಪವನ್ನು ಕೊಟ್ಟ. ನೀವಿಬ್ಬರು ಪಿಶಾಚಿಗಳಾಗಿ ಹುಟ್ಟಿ ಅಂತ. ಮನುಷ್ಯ ಲೋಕದಲ್ಲಿ ಪಿಶಾಚಿಗಳಾಗಿ ಹುಟ್ಟಿ ನೀವು ಒದ್ದಾಡುವಂತಾಗಿ ಆಗಲಿ ಅಂತ. ಇವರಾದರೂ ಈ ಪ್ರೇಮಿಗಳು ಶಾಪದಿಂದಾಗಿ ಪಿಶಾಚಿಗಳಾದ್ವಂತೆ ಇಲ್ಲಿ ಮನುಷ್ಯ ಲೋಕದಲ್ಲಿ. ಅದು ವಿಶೇಷವಾಗಿ ಹಿಮಾಲಯವನ್ನು ಸೇರಿದವೆ. ಹಿಮಾಲಯದಲ್ಲಿ ಪಿಶಾಚ ಜನ್ಮದಿಂದ ಒದ್ದಾಡ್ತಾ ಇದ್ದಾವಂತೆ. ಪಿಶಾಚ ಜನ್ಮದಲ್ಲಿ ಯಾವ ರೀತಿ ಅಂತ ಹೇಳಿದರೆ ಏನನ್ನು ಮುಟ್ಲಿಕ್ಕಾಗೋಲ್ಲ. ಅಂದರೆ ಎದರಲ್ಲಿ ನೋಡ್ಲಿಕ್ಕಿರ್ತದೆ, ಆದರೆ ಅದನ್ನು ಮುಟ್ಲಿಕ್ಕಾಗೋಲ್ಲ, ತಿನ್ಲಿಕ್ಕಾಗೋಲ್ಲ, ಮೂಸ್ಲಿಕ್ಕಾಗೋಲ್ಲ. ಈ ರೀತಿ ಅತ್ಯಂತ ಕಷ್ಟದಿಂದ ಒದ್ದಾಡ್ತಾ ಇದ್ದಾರಂತೆ. ಅದಕ್ಕೆ ಸರಿಯಾಗಿ ಚಳಿಗಾಲ ಬೇರೆ, ಅದೇ ಈ ಒಂದು ಹೇಮಂತ ಋತು, ಶಿಶಿರ ಋತು, ತುಂಬ ಚಳಿಗಾಲ. ಚಳಿಯಲ್ಲಿ ಒದ್ದಾಡ್ಕೊಳ್ತಾ ಇದ್ದಾರಂತೆ. ಆಹಾರ ಇಲ್ಲದೆ ತಾವು ಬಹಳ ಕಷ್ಟಪಡ್ತಾ ಇದ್ದಾರಂತೆ ಆ ಪ್ರೇತಗಳು. ಪರಸ್ಪರವಾಗಿ ಆ ಎರಡು ಪಿಶಾಚಿಗಳು ತಾವೇ ಮಾತಾಡ್ಕೊಳ್ತಾವಂತೆ, ನಾವು ಏನು ಪಾಪ ಮಾಡಿದ್ದೇವೆ ಏನು, ನಮಗಿಂಥ ಕಷ್ಟ ಒದಗಿ ಬಂದುಬಿಟ್ಟಿದೆಯಲ್ವ, ಏನು ಮಾಡೋಣ ಅಂತ ಹೇಳಿ ತಾವು ಪರಸ್ಪರವಾಗಿ ತಮ್ಮನ್ನೇ ನಾವು ನಿಂದಿಸಿಕೊಳ್ತಾ ಇದ್ದಾರಂತೆ. ಛೇ, ನರಕ ಒಂದು ರೀತಿ ಕಷ್ಟ ಆದರೆ ಈ ಪಿಶಾಚಿ ಜನ್ಮ ಇನ್ನೊಂದು ರೀತಿ ಕಷ್ಟವಾಗಿರುವಂತಹದ್ದು ಅಂತ ಪರಸ್ಪರವಾಗಿ ತಾವು ಮಾತಾಡಿಕೊಳ್ತಾರಂತೆ. ಹೀಗೆ ಅವರು ಕಳೀತಾ ಇರಬೇಕಾದ್ರೆ, ಆ ಕಷ್ಟದಲ್ಲಿ ಹಿಮಾಲಯದಲ್ಲಿ ಕಾಲ ಕಳೀತಾ ಇರಬೇಕಾದ್ರೆ ಇದೇ ಜಯಾ Ekadashi ಬಂತು. ಅಂದರೆ ಮಾಘ ಶುಕ್ಲದ Ekadashi, ತುಂಬ ಚಳಿಕಾಲ. ಚಳಿಯಲ್ಲಿ ಆ ಎರಡು ಪಿಶಾಚಿಗಳು ತುಂಬ ತಾವು ಒದ್ದಾಡ್ತಾ ಇದ್ದವಂತೆ. ಅವತ್ತಿನ ದಿನ ಅಂದರೆ ಈ ಏಕಾದಶಿಯ ದಿನ, ಜಯ ಏಕಾದಶಿಯ ದಿನ, ಒಂದು ಅಶ್ವತ್ಥ ಮರ ಅಂದರೆ ಅರಳಿ ಮರ, ಅರಳಿ ಮರದ ಬುಡದಲ್ಲಿ ಕೂತಿದ್ದಾವಂತೆ. ಚಳಿಗೆ ಒದ್ದಾಡ್ತಾ ಪರಸ್ಪರ ಅಪ್ಪಿಕೊಂಡು, ಯಾಕಂದರೆ ಅಷ್ಟಾದರೂ ಸ್ವಲ್ಪ ಚಳಿಗೆ ಆಗತ್ತಾ ಏನೋ, ಸಾಂತ್ವನ ಆಗತ್ತೇನೋ ಅಂತ ಹೇಳಿ ಅಪ್ಪಿಕೊಂಡು ಕೂತಿದ್ದಾವಂತೆ. ಅವತ್ತಿನ ದಿನ ಏನೂ ತಿನ್ನಲಿಲ್ವಂತೆ, ಯಾಕಂದರೆ ತಿನ್ಲಿಕ್ಕಾಗಲಿಲ್ಲ ಅವುಗಳಿಗೆ. Ekadashi ತಿನ್ಲಿಕ್ಕಾಗಲಿಲ್ಲ, ತಿನ್ನಲಿಲ್ಲ ಅವತ್ತು. ರಾತ್ರಿ ಆ ಚಳಿಯಲ್ಲಿ ನಿದ್ರೆಯೂ ಕೂಡ ಬರಲಿಲ್ಲ. ಹಾಗಾಗಿ Ekadashi ಜಾಗರಣೆಯೂ ಆಯಿತು, Ekadashi ಉಪವಾಸವೂ ಆಯಿತು ಆ ಎರಡು ಪ್ರೇತಗಳಿಗೆ. ಹೀಗೆ ಈ ಜಯ ಏಕಾದಶಿಯನ್ನು ಅವುಗಳ ಆಚರಣೆ ಮಾಡಿದ್ವಂತೆ. ಆದರೆ ಮಾರನೇ ದಿನ ಬಹಳ ಆಶ್ಚರ್ಯ ಕಾದಿತ್ತು ಅಂತ ತಿಳಿಸ್ಕೊಂಡು ಹೋಗ್ತಾರೆ. ಮಾರನೇ ದಿನ ದ್ವಾದಶಿ ದಿನ ಯಾವಾಗ ಬಂತು, ಆಗ ಈ ಏಕಾದಶಿಯ ಪ್ರಭಾವದಿಂದಾಗಿ ಅವುಗಳಿಗೆ ಎರಡಕ್ಕೂ ಆ ಪಿಶಾಚಿತ್ವ ಹೊರಟೋಗಿತ್ತಂತೆ. ಪಿಶಾಚ ಜನ್ಮ ಹೋಗಿ ದಿವ್ಯವಾದ ಗಂಧರ್ವದ ಜನ್ಮ ಬಂದಿತ್ತಂತೆ ಇಬ್ಬರಿಗೂ ಕೂಡ. ಅವರಿಬ್ಬರ ಆನಂದದಿಂದ ಇಂದ್ರಲೋಕದ ಕಡೆ ಹೋದ್ರಂತೆ. ಇಲ್ಲಿ ನಾವು ತಿಳ್ಕೊಳ್ಬೇಕಾದದ್ದು ಏನು ಅಂತ ಹೇಳಿದ್ರೆ, ಚಳಿಯಾಯಿತು ಅಂತ ತಾವು ನಿದ್ರೆಯನ್ನು ಮಾಡದೆ ಕೂತದ್ದಾಗ ಅದರಿಂದ ಅವರಿಗೆ ಪಿಶಾಚತ್ವ ನಿವಾರಣೆ ಆಗುವುದಿಲ್ಲ. ಅಥವಾ ಅಯ್ಯೋ ನಮಗೆ ತಿನ್ಲಿಕ್ಕಾಗೋಲ್ಲ ಅಂತ ಕೂತಿದ್ದಾಗ, ಅಂದರೆ ಆಹಾರ ಏನೂ ಸಿಗಲಿಲ್ಲ, ಹಸಿವಿನಿಂದ ಕೂತಿದ್ದಾರೆ Ekadashi ದಿನ, ಕೊಟ್ಟರೆ ತಿಂತಾ ಇದ್ರು, ಯಾರಾದರೂ ಕೊಟ್ಟರೆ ತಿಂತಾ ಇದ್ರು, ಸಿಕ್ಕಿದ್ರೆ ತಿಂತಾ ಇದ್ರು, ಸಿಗಲಿಲ್ಲ ಅದಕ್ಕೆ ತಿನ್ನಲಿಲ್ಲ. ಹಾಗೆ ಮಾಡಿದರೂ ಕೂಡ ಏಕಾದಶಿಯ ದಿನ ಫಲ ಬರ್ತದ ಅಂತೇಳಿದರೆ ನಿಜವಾಗಿಯೂ ತಿಳಿಯದೆ ಮಾಡಿದಾಗ ಪುಣ್ಯ ಬರೋಲ್ಲ. Ekadashi ಅಂತ ಹೇಳಿದರೆ ಕಡೆಯ ಪಕ್ಷ ನಾನು ದೇವರ ಪ್ರೀತಿಗಾದರೂ ಮಾಡ್ತಾ ಇದ್ದೇನೆ ಉಪವಾಸ, ಆಹಾರವನ್ನು ಇವತ್ತಿನ ದಿನ ಯಾಕೆ ತ್ಯಾಗ ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ ದೇವರ ಪ್ರೀತಿಗೋಸ್ಕರ, ದೇವರಿಗೆ ಖುಷಿಯಾಗಲಿ ಎನ್ನುವ ಕಾರಣದಿಂದಾಗಿ ನಾನು ಬಿಡ್ತಾ ಇದ್ದೇನೆ. ನೋಡಿ, ಇಷ್ಟಾದರೂ ಇರಬೇಕು. ರಾತ್ರಿ ಜಾಗರಣೆ, ನಿದ್ರೆಯನ್ನು ಬಿಡುವುದು ಯಾಕೋಸ್ಕರ ಅಂದರೆ ದೇವರಿಗೆ ಖುಷಿಯಾಗಲಿ. ಇದೂ ಇಲ್ಲದೆ ಇದ್ದರೆ ಏನು ಫಲ ಸಿಗೋಲ್ಲ. ಆದರೆ ನಾವಿಲ್ಲಿ ತಿಳ್ಕೊಳ್ಬೇಕಾದದ್ದು ಏನಂದರೆ, ಮಾಲ್ಯವಾನ್ ಪುಷ್ಪವತಿ ಪಿಶಾಚ ಜನ್ಮದಲ್ಲಿ ಬಂದಿದ್ದರೂ ಕೂಡ ನಿಜವಾಗಲೂ ಕೂಡ ಗಂಧರ್ವ ಆದ್ದರಿಂದಾಗಿ ಅವರಿಗೆ ದೇವರದ್ದೊಂದು ನೆನಪಿತ್ತು.
ವಿಷ್ಣುವಿನ ನೆನಪಿತ್ತು. ಆ ವಿಷ್ಣುವಿನ ನೆನಪಿನಿಂದಾಗಿಯೇ, ವಿಷ್ಣುವಿನ ಪ್ರೀತಿಗಾಗಿಯೇ ಅವರು Ekadashi ಮಾಡಿದ್ದಾರೆ ಅಂತ ನಾವು ಇಟ್ಕೊಳ್ಬೇಕು. ರಾತ್ರಿ ಜಾಗರಣೆ ಹೌದು, ಒಂದು ಕಡೆಯಿಂದ ಚಳಿ ಆಗ್ತಾ ಇತ್ತು, ಮಲಗಿದ್ರೆ ನಿದ್ರೆ ಬರ್ತಾ ಇರಲಿಲ್ಲ. ಹಾಗಂತ ನಿದ್ರೆ ಬರ್ತಾ ಇರಲಿಲ್ಲ ಅಂತ ಹೊರಳ್ತಾ ಇರ್ಬೋದು, ಹಾಗೆ ಮಾಡಲಿಲ್ಲ. ಮತ್ತು ಆಗಲೂ ದೇವರ ಸ್ಮರಣೆ ಮಾಡಿದ್ದಾರೆ. ಅದರಿಂದಾಗಿಯೇ ಪಿಶಾಚಿ ಜನ್ಮ ಹೊರಟೋಗಿ ಗಂಧರ್ವ ಜನ್ಮ ಬಂತು. ಇಂದ್ರನ ಬಳಿ ಮತ್ತೆ ಹೋದರು. ಇಂದ್ರನಿಗೆ ಆಶ್ಚರ್ಯ, ನಿಮಗೆ ಪಿಶಾಚಿ ಜನ್ಮ ಇಷ್ಟು ಬೇಗ ಹೇಗೆ ಹೊರಟೋಯ್ತು ಅಂತ. ಅದಕ್ಕೆ ಭಗವಂತ ಈ ಮಾಲ್ಯವಾನ್ ತಾನು ಹೇಳ್ತಾನೆ, ಈ ಏಕಾದಶಿಯ ಪ್ರಭಾವದಿಂದ, ಜಯ ಏಕಾದಶಿಯ ಪ್ರಭಾವದಿಂದಾಗಿ ನಮಗೆ ಪಿಶಾಚಿ ಜನ್ಮ ಹೋಯಿತು ಅಂತ. ಅದಕ್ಕೆ ಇಂದ್ರ ತಾನು ಕೂಡ ಹೇಳ್ತಾನೆ, ನಿಜವಾಗಲೂ ನೀವು ಮೊದಲಿಗಿಂತಲೂ ಈಗ ಪವಿತ್ರರಾಗಿದ್ದೀರಿ ಅಂತ. ಮೊದಲು ಗಂಧರ್ವರಾಗಿದ್ದಾಗ ಯಾವ ರೀತಿ ಇದ್ರು ಅವತ್ತಿಗಿಂತಲೂ ಇವತ್ತು ಪವಿತ್ರರಾಗಿದ್ದೀರಿ. ಯಾಕಂತ ಹೇಳಿದ್ರೆ ಈ ಜಯ ಏಕಾದಶಿಯನ್ನು ಮಾಡಿ ಆ ಏಕಾದಶಿಯ ಪ್ರಭಾವದಿಂದಾಗಿ ಭಗವಂತನ ವಿಶೇಷ ಅನುಗ್ರಹಕ್ಕೆ ನೀವು ಪಾತ್ರರಾಗಿದ್ದೀರಿ. ಹಾಗೆ ಯಾರು ಏಕಾದಶಿಯನ್ನು ಮಾಡ್ತಾರೆ, ಹರಿಭಕ್ತ ರಥಾಯೇಚ ಶಿವಭಕ್ತಿ ರಥಾಸ್ತತ, ಏಕಾದಶಿಯನ್ನು ಮಾಡುವವರು ವಿಷ್ಣುವಿನಲ್ಲಿ ಸರ್ವೋತ್ತಮನಾದ ಭಕ್ತಿಯನ್ನು ಮಾಡುವಂಥವರು. ಹಾಗೆಯೇ ಶಿವನನ್ನು ದ್ವೇಷ ಮಾಡದೆ ಶಿವನನ್ನು ಕೂಡ ವಿಷ್ಣುವಿನ ಪರಿವಾರದಲ್ಲಿರುವವನು ವಿಷ್ಣುವಿನ ಸೇವಕ ಅಂತ ಭಕ್ತಿಯನ್ನು ಮಾಡುವಂಥವರು. ಇವರು ಯಾವತ್ತೂ ಕೂಡ ಪೂಜ್ಯರಾಗಿರ್ತಾರೆ. ಹಾಗಲ್ಲದೆ ಹಾಗೆ ಉಳಿದ ದೇವತೆಗಳನ್ನು ತಾವು ಪೂಜಿಸುವಂಥವರು. ಅಂದರೆ ಎಲ್ಲರೂ ವಿಷ್ಣುವಿನ ಸೇವಕರು ಅಂತ ಉಳಿದ ದೇವತೆಗಳನ್ನು ಪೂಜಿಸುವಂಥವರು ಯಾವತ್ತೂ ಪೂಜಿಸಲಿಕ್ಕೆ ಯೋಗ್ಯರಾಗಿರ್ತಾರೆ. ಆ ಕಾರಣದಿಂದಾಗಿ ನೀವಿಬ್ಬರೂ ಕೂಡ ಜಯ ಏಕಾದಶಿಯ ಪ್ರಭಾವದಿಂದಾಗಿ ಮತ್ತೆ ಗಂಧರ್ವ ಜನ್ಮ ಪಡೆದವರು, ಅದಕ್ಕೆ ನೀವು ಗೌರವಿಸಲಿಕ್ಕೆ ಯೋಗ್ಯರು ಅಂತ ಇಂದ್ರ ಅವರನ್ನು ಗೌರವಿಸ್ತಾನೆ ಅಂತ ಇದಿಷ್ಟು ಕೃಷ್ಣ ತಾನು ತಿಳಿಸ್ತಾ, ಈ Ekadashi ಎಂಥ ಫಲ ಕೊಡ್ತದೆ ಅಂತ ಹೇಳಿದರೆ, ಜಯಾವ್ರತಂತು ರಾಜೇಂದ್ರ ಬ್ರಹ್ಮಹತ್ಯಾಪಹಾರಕಂ ಸರ್ವದಾನಾನಿ ದತ್ತಾನಿ ಯಜ್ಞಾಸ್ತೇನ ಕೃತಾ ನೃಪ. ಬ್ರಹ್ಮಹತ್ಯವೇ ಮೊದಲಾದ ಪಾಪಗಳನ್ನು ನಾಶ ಮಾಡುವ ಶಕ್ತಿ ಈ ಏಕಾದಶಿಗಿದೆ. ಅಷ್ಟು ಮಾತ್ರ ಅಲ್ಲ, ಎಲ್ಲ ದಾನಗಳನ್ನು ಕೊಟ್ಟ ಫಲ, ಎಲ್ಲ ಯಜ್ಞಗಳನ್ನು ಮಾಡಿದಂತಹ ಫಲ, ಎಲ್ಲ ತೀರ್ಥಗಳಲ್ಲಿ ಮಿಂದ ಫಲ ಈ ಜಯ ಏಕಾದಶಿಯನ್ನು ಶ್ರದ್ಧಾಭಕ್ತಿಯಿಂದ ಮಾಡುವುದರಿಂದಾಗಿ ಬರುತ್ತೆ ಅಂತ ಹೇಳಿ ಕೃಷ್ಣ ತಾನು ಧರ್ಮರಾಜನಿಗೆ ತಿಳಿಸ್ಕೊಂಡು ಹೋಗ್ತಾನೆ. ವಾಸ್ತವಿಕವಾಗಿ ನಾವು ತಿಳ್ಕೊಳ್ಬೇಕಾದದ್ದು ಇದು ಕೇವಲ ಈ ಏಕಾದಶಿಗೆ ಸಂಬಂಧಪಟ್ಟಾಗೆ ಮಾತ್ರ ಅಲ್ಲ, ಎಲ್ಲ ಏಕಾದಶಿಯಲ್ಲೂ ಕೂಡ ನಾವಿದು ಗಮನಿಸಬೇಕಾದಂತಹ ವಿಷಯ. ಎಲ್ಲ ಕಡೆಯೂ ಕೂಡ ಇದಿದ್ದೇ ಇರ್ತದೆ. ಹೀಗೆ ಅಂದರೆ ನಮ್ಮ ಪಾಪವನ್ನು ಕಳೆಯುವಂಥದ್ದು, ಪುಣ್ಯವನ್ನು ತಂದುಕೊಡುವಂಥದ್ದು ಎಲ್ಲ ಏಕಾದಶಿಯಲ್ಲೂ. ಎಲ್ಲಕ್ಕಿಂತ ಮುಖ್ಯವಾಗಿ ದೇವರ ಅನುಗ್ರಹವನ್ನು ತಂದುಕೊಡುವಂಥದ್ದು ಈ ಏಕಾದಶಿಯ ವ್ರತದ ಮಹತ್ವ ಅಂತ ತಿಳಿಸ್ತಾ, ಇಂಥ ಜಯ Ekadashi ಮೊದಲೇ ಹೇಳಿದಾಗೆ ಫೆಬ್ರವರಿ 20ನೇ ತಾರೀಕು ಮಂಗಳವಾರ ಬರ್ತಾ ಇದೆ. ಅದರ ಹಿಂದಿನ ದಿನ 19ನೇ ತಾರೀಕು ಸೋಮವಾರದಂದು ದಶಮಿಯ ಆಚರಣೆ, 20 ಮಂಗಳವಾರ Ekadashi ಆಚರಣೆ, 21 ಬುಧವಾರ ದ್ವಾದಶಿಯ ಆಚರಣೆ. ಅವತ್ತು ಬೆಳಗ್ಗೆ 6:55 ಬಳಿಕ ಆಹಾರವನ್ನು ಸ್ವೀಕಾರ ಮಾಡಬಹುದು. ಅಂದರೆ ಅದಕ್ಕಿಂತ ಮುಂಚೆ ಸ್ನಾನಾದಿಗಳನ್ನು ಮುಗಿಸಿ, ದೇವರ ಪೂಜೆ ಮುಂತಾದವುಗಳನ್ನು ಮುಗಿಸಿ 6:55 ಬಳಿಕ ತೀರ್ಥ ಮುಂತಾದವುಗಳನ್ನು ತಗೊಂಡು ನಾವು ಆಹಾರ ಸ್ವೀಕಾರ ಮಾಡಿ, ಅದೇ ಪಾರಣೆ ಅಂತ. ಈ ವ್ರತವನ್ನು, ಜಯ ವ್ರತವನ್ನು ದೇವರಿಗೆ ಅರ್ಪಣೆಯನ್ನು ಮಾಡಿದ್ದು ಅಂದರೆ ವಿಶೇಷವಾಗಿ ಮಾಧವ ಎಂಬ ಭಗವಂತನ ವಿಷ್ಣುವಿನ ಮೂರ್ತಿಗೆ, ರೂಪಕ್ಕೆ ಈ ಏಕಾದಶಿಯನ್ನು ನಾವು ಅರ್ಪಣೆ ಮಾಡಿದರೆ ಈ ಜಯ Ekadashi ಭಗವಂತನ ಅನುಗ್ರಹವನ್ನು ನಮಗೆ ತಂದುಕೊಡುತ್ತದೆ ಅಂತ ಹೇಳುತ್ತಾ, ನಾವು ಪ್ರತಿ ಬಾರಿ ನೋಡುವಂತೆ ಈ ಬಾರಿ ವಿಷ್ಣು ಸಹಸ್ರನಾಮದ ಕಡೆಯ ಶ್ಲೋಕ, ಅಂತಿಮ ಶ್ಲೋಕ, ಅದನ್ನು ನೋಡಿ ಅದರ ಅರ್ಥ ಚಿಂತನೆಯನ್ನು ಮಾಡೋಣ. ಶಂಖಭೃನ್ನಂದಕೀ ಚಕ್ರೀ ಶಾರ್ಂಗಧನ್ವಾ ಗದಾಧರಃ ರಥಾಂಗಪಾಣಿ ರಕ್ಷೋಭ್ಯ ಸರ್ವಪ್ರಹರಣಾಯುಧಃ. ಇಲ್ಲಿ ಕೆಲವು ಮಹಾಪ್ರಾಣಗಳಿವೆ, ಅದರಿಂದಾಗಿ ಆ ಮಹಾಪ್ರಾಣಗಳನ್ನು ಒತ್ತು ಕೊಟ್ಟು ಹೇಳಬೇಕಾದದ್ದು. ಶಂಖಭೃನ್ ನೋಡಿ, ಶಖ ಅನ್ನೋದು ಮಹಾಪ್ರಾಣ. ಇನ್ನು ಶಾರ್ಂಗಧನ್ವ ಗದಾಧರಃ ರಥಾಂಗಪಾಣಿ ಅಕ್ಷೋಭ್ಯ ಸರ್ವಪ್ರಹರಣಾಯುಧ. ನೋಡಿ, ಹೀಗೆ ಕೆಲವೊಂದು ಮಹಾಪ್ರಾಣಗಳಿದೆ, ಅದನ್ನು ನಾವು ನೆನಪಿಟ್ಟುಕೊಳ್ಬೇಕಾದದ್ದು. ಇಲ್ಲಿ ಮೊದಲ ಭಗವಂತನ ರೂಪ ಈ ಶ್ಲೋಕದಲ್ಲಿ ಹೇಳುತ್ತಾ ಇರುವಂಥದ್ದು ಶಂಖಭೃತ್ ಅಂತ. ಅಂದರೆ ಇಲ್ಲಿ ಸ್ಪಷ್ಟವಾಗಿ ನಮಗೆ ಕಾಣುವಂಥದ್ದು ಶಂಖಭೃತ್ ಅಂತ ಹೇಳಿದರೆ ಶಂಖವನ್ನು ಧರಿಸಿದವನು ಭಗವಂತ ಅಂತ. ಶಂಖವನ್ನು ಕೈಯಲ್ಲಿ ಧರಿಸಿದ್ದಾನೆ ಅಂತ ಇಲ್ಲಿ ನಾವು ಅರ್ಥವನ್ನು ಮಾಡಿಕೊಳ್ಬೇಕಾದದ್ದು. ಅನೇಕ ಆಯುಧಗಳಲ್ಲಿ ಶಂಖವು ಒಂದು ಅಂತ ಶಂಖ. ಆನಂತರ ಎರಡನೆಯದ್ದು ನಂದಕಿ. ನಂದಕಿ ಅಂತ ಹೇಳಿದರೆ ವಿಷ್ಣುವಿನ ಕೈಯಲ್ಲಿರುವ ಖಡ್ಗ. ಖಡ್ಗಕ್ಕೆ ನಂದಕ ಅಂತ ಕರೀತಾರೆ. ಅಂತಹ ನಂದಕ ಎಂಬ ಖಡ್ಗವನ್ನು ಧರಿಸಿದವನು. ನಂತರ ಚಕ್ರೀ, ಸುದರ್ಶನ ಚಕ್ರ ಕೈಯಲ್ಲಿ ಹಿಡಿದವನು. ಶಾರ್ಂಗ ಧನ್ವಾ, ಶಾರ್ಂಗ ಎಂಬಂತಹ ಧನುಸ್ಸನ್ನು ಕೈಯಲ್ಲಿ ಹಿಡಿದವನು. ಹಾಗೆ ಗದಾಧರಃ, ಗದೆಯನ್ನು ಕೈಯಲ್ಲಿ ಹಿಡಿದವನು. ವಾಸ್ತವಿಕವಾಗಿ ಇದು ಭಗವಂತನ ಮುಖ್ಯವಾದ ಆಯುಧಗಳು. ಶಂಖ, ಚಕ್ರ, ಗದ, ಖಡ್ಗ ಹಾಗೂ ಧನುಸ್ಸು, ಈ 5 ಆಯುಧಗಳು. ಅದನ್ನು ವಿಷ್ಣು ಸಹಸ್ರನಾಮದ ಕಡೆಯಲ್ಲಿ ಸ್ಮರಣೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ನಾವು ನಮಸ್ಕಾರವನ್ನು ಮಾಡಬೇಕಾದ್ರೆ ಮೊದಲು ಶಂಖಭೃತೇ ನಮಃ ಅಂತ ನಮಸ್ಕಾರ ಮಾಡಬೇಕಾದದ್ದು. ಆನಂತರ ನಂದಕಿನೇ ನಮಃ ಅಂತ ನಮಸ್ಕಾರ ಮಾಡಬೇಕಾದದ್ದು. ಆನಂತರ ಚಕ್ರಿಣೇ ನಮಃ ಅಂತ ನಮಸ್ಕಾರ ಮಾಡಬೇಕಾದದ್ದು. ಆನಂತರ ಶಾರ್ಂಗಧನ್ವನೇ ನಮಃ ಅಂತ ನಮಸ್ಕಾರವನ್ನು ಮಾಡಬೇಕಾದದ್ದು. ಆಮೇಲೆ ಗದಾಧರಾಯ ನಮಃ ಅಂತ ನಮಸ್ಕಾರವನ್ನು ಮಾಡಬೇಕಾದದ್ದು. ಇಲ್ಲಿ ನಾವು ಗಮನಿಸಬೇಕಾದದ್ದು, ಇಡೀ ವಿಷ್ಣು ಸಹಸ್ರನಾಮದಲ್ಲಿ ಮೊದಲಿಂದ ಭಗವಂತನ ನಾನಾ ಮಹಿಮೆಗಳನ್ನು ತಿಳಿಸ್ಕೊಂಡು ಬಂದರು. ಈಗ ಕಡೆಯ ಶ್ಲೋಕದಲ್ಲಿ ಆ ಭಗವಂತನ ಆಯುಧವನ್ನು ಸ್ಮರಣೆ ಮಾಡಿಕೊಂಡು ಆಯುಧದಿಂದ ಸಹಿತವಾದ ಭಗವಂತನನ್ನು ಇಲ್ಲಿ ನೆನಪು ಮಾಡಿಕೊಳ್ತಾ ಇದ್ದಾರೆ. ಇಲ್ಲಿ ನಾವು ಗಮನಿಸಬೇಕಾದದ್ದು ಏನಂತ ಹೇಳಿದರೆ, ಶಂಖಭೃನ್ನಂದಕಿ ಚಕ್ರಿ, ಶಂಖಭೃತ್ ಅಂತ ಹೇಳಿದರೆ ಶಂಖವನ್ನು ಧರಿಸಿದ್ದಾನೆ, ಚಕ್ರವನ್ನು ಧರಿಸಿದ್ದಾನೆ, ಗದೆಯನ್ನು ಧರಿಸಿದ್ದಾನೆ, ಪದ್ಮವನ್ನು ಅದೇ ರೀತಿ ನಂದಕವನ್ನು ಧರಿಸಿದ್ದಾನೆ. ಎಲ್ಲ ಒಂದೇ ರೂಪವಾ ಅಂತ ಹೇಳಿದರೆ ವಿಷ್ಣು ಸಹಸ್ರನಾಮ 1000 ರೂಪಗಳನ್ನು ಹೇಳ್ತಾ ಇದೆ. ಅದರಿಂದಾಗಿ ಶಂಖಭೃತ್ ಅಂತ ಹೇಳಿದರೆ ಶಂಖವನ್ನು ಧರಿಸಿದ ದೇವರ ಒಂದು ರೂಪ. ಚಕ್ರಿ ಅಂತ ಹೇಳಿದರೆ ಚಕ್ರವನ್ನು ಧರಿಸಿದ ದೇವರ ರೂಪ. ಆದರೆ ಇದು ಪ್ರತ್ಯೇಕ ಪ್ರತ್ಯೇಕವಾದ ರೂಪಗಳು. ನಾವು ಶಂಖ, ಚಕ್ರ, ಗದಾ, ಪದ್ಮ ಮುಂತಾದವುಗಳನ್ನು ಧರಿಸಿದ ದೇವರ ಒಂದು ರೂಪವನ್ನು ನೋಡ್ತೇವೆ, ನಾರಾಯಣ ರೂಪವನ್ನು. ಅದನ್ನು ಹೊರತುಪಡಿಸಿ ಇದು ಬೇರೆ ಬೇರೆ ರೂಪಗಳು. ಕೇವಲ ಶಂಖವನ್ನು ಧರಿಸಿದ ರೂಪ, ಕೇವಲ ಚಕ್ರವನ್ನು ಧರಿಸಿದ ರೂಪ, ಕೇವಲ ಶಾರ್ಂಗ ಧನುಸ್ಸನ್ನು ಧರಿಸಿದಂತಹ ರೂಪ, ಗದೆಯನ್ನು ಧರಿಸಿದ ರೂಪ, ಖಡ್ಗವನ್ನು ಧರಿಸಿದ ರೂಪ, ಹೀಗೆ 5 ಆಯುಧಗಳನ್ನು ಭಗವಂತ 5 ರೂಪದಿಂದ ಧರಿಸಿದ್ದಾನೆ. ಯಾಕೋಸ್ಕರ ಅಂತ ಹೇಳಿದರೆ ಭಕ್ತರ ರಕ್ಷಣೆಗೋಸ್ಕರ. ಯಾಕಂದರೆ ದೇವರು ಆಯುಧಗಳನ್ನು ಹಿಡ್ಕೊಂಡಿರುವುದೇ ನಮ್ಮ ರಕ್ಷಣೆಗೋಸ್ಕರ, ತನ್ನ ರಕ್ಷಣೆಗಲ್ಲ. ಲೋಕದಲ್ಲಿ ನಾವು ನೋಡ್ತೇವೆ, ಯಾರಾದರೂ ಏನಾದರೂ ಆಯುಧವನ್ನು ಹಿಡ್ಕೊಂಡ್ರೆ ಆತ್ಮ ರಕ್ಷಣೆಗೋಸ್ಕರ ಹಿಡ್ಕೊಳ್ತಾರೆ ಅದನ್ನು. ಆದರೆ ಭಗವಂತ ಆಯುಧವನ್ನು ಹಿಡುವುದು ತನ್ನ ರಕ್ಷಣೆಗಲ್ಲ, ಭಕ್ತರ ರಕ್ಷಣೆಗೋಸ್ಕರ. ಅದು 5 ರೂಪದಿಂದ ತಾನು ರಕ್ಷಣೆಯನ್ನು ಮಾಡ್ತಾನೆ, ಬೇರೆ ಬೇರೆ ಆಯುಧವನ್ನು ಹಿಡಿದುಕೊಂಡು ಭಗವಂತ. ಅದರಿಂದಾಗಿ ಆ ಭಗವಂತನ ಏನು ಕರೀತಾನೆ ಅಂದರೆ ರಥಾಂಗಪಾಣಿ ಅಂತ ಹೇಳ್ತಾರೆ.
ರಥಾಂಗಪಾಣಿ. ವಾಸ್ತವಿಕವಾಗಿ ರಥಾಂಗಪಾಣಿ ಅಂದರೆ ರಥಾಂಗ ಅಂತ ಹೇಳಿದರೆ ರಥದ ಒಂದು ಅಂಗ, ಅದೇ ಚಕ್ರ. ಚಕ್ರವನ್ನು ಕೈಯಲ್ಲಿ ಧರಿಸಿದವನು. ಒಂದರ್ಥದಲ್ಲಿ ಹೇಳುವುದಾಗಿದ್ದರೆ ಕೃಷ್ಣಾವತಾರದಲ್ಲಿ ಭೀಷ್ಮಾಚಾರ್ಯರನ್ನು ಕೊಲ್ಲಬೇಕು ಅಂತೇಳಿ ಭಗವಂತ ತಾನು ಅಲ್ಲೇ ಇದ್ದ ಗಾಡಿಯ ಚಕ್ರವನ್ನು ಹಿಡ್ಕೊಂಡು ಹೊರಟಿದ್ದ. ಅದನ್ನು ನೆನಪು ಮಾಡಿಕೊಂಡು ಭೀಷ್ಮಾಚಾರ್ಯರು ರಥಾಂಗ ಪಾಣಿ ಅಂತ ಇಲ್ಲಿ ಹೇಳ್ತಾ ಇರ್ಬೋದು. ಅದಕ್ಕಿಂತಲೂ ಇನ್ನೊಂದು ಚಂದವಾದ ಅರ್ಥ ಏನು ಅಂತ ಹೇಳಿದರೆ, ಕಡೆಯಲ್ಲಿ ದೇವರು ಇಷ್ಟೆಲ್ಲ ಆಯುಧ ಹಿಡ್ಕೊಂಡಿದ್ದಾನೆ, ಆ ದೇವರ ಹತ್ರ ನಾವೇನು ಪ್ರಾರ್ಥನೆ ನಮಸ್ಕಾರ ಮಾಡ್ತಾ ಇರೋದಿದ್ರೆ ಈ ದೇಹವೇ ಒಂದು ರಥ. ಇದನ್ನು ಉಪನಿಷತ್ತು ಬಹಳ ಸ್ಪಷ್ಟವಾಗಿದೆ ಹೇಳ್ತಾ ಇದೆ, ಶರೀರಂ ರಥಮಿತ್ಯಾಹುಹು ಅಂತ. ಈ ರಥದ ಅಂಗಗಳು ಯಾವುದು ಅಂದರೆ ಅದೇ ಒಂದೊಂದು ಅಂಗಾಂಗಗಳು, ಕಣ್ಣು, ಕಿವಿ, ಮೂಗು, ಕೈ, ಕಾಲು ಮುಂತಾದ ಒಂದೊಂದು ಅಂಗಗಳು ಈ ರಥದ ಅಂಗಗಳು, ಪಾರ್ಟ್ಸ್. ಅದನ್ನು ಪಾಣಿ, ಪಾಣಿ ಅಂತ ಹೇಳಿದರೆ ತನ್ನ ಕೈಯಲ್ಲಿ ಇಟ್ಕೊಂಡವನು, ಅಂದರೆ ತನ್ನ ವಶದಲ್ಲಿಟ್ಕೊಂಡಿರುವವನು. ಅದರಿಂದಾಗಿ ಈ ದೇಹದ ಒಂದೊಂದು ಅಂಗ ಅವಯವಗಳು ನಮ್ಮ ಕೈಯಲ್ಲಿರುವುದಲ್ಲ, ಭಗವಂತನ ಕೈಯಲ್ಲಿರುವಂಥದ್ದು. ಆ ಭಗವಂತ ಇದನ್ನು ತನಗೆ ಬೇಕಾದಾಗೆ ನಡೆಸ್ಕೊಂಡು ಹೋಗ್ತಾ ಇದ್ದಾನೆ. ಅಂದರೆ ನಾವು ಭಗವಂತನ ಅಧೀನ, ನಮ್ಮ ದೇಹ ಭಗವಂತನ ಅಧೀನ, ಒಂದೊಂದು ಅಂಗಾಂಗಗಳು ಭಗವಂತನ ಅಧೀನ. ಯಾಕಂದರೆ ಅದನ್ನು ಮುಂದೆ ನಡೆಸ್ಕೊಂಡು ಹೋಗ್ತಾ ಇದ್ದಾನೆ. ಅದರಿಂದಾಗಿಯೇ ಅವನಿಗೆ ರಥಾಂಗ ಪಾಣಿ ಅಂತ ಕರೀತಾರೆ. ನಮಸ್ಕಾರ ಮಾಡಬೇಕಾದ್ರೆ ರಥಾಂಗ ಪಾಣಯೇ ನಮಃ ಅಂತ ನಮಸ್ಕಾರ ಮಾಡಬೇಕಾಗುತ್ತೆ. ಮುಂದಿನದ್ದು ಅಕ್ಷೋಭ್ಯ ಅಂತ ನಮಸ್ಕಾರ ಮಾಡಬೇಕಾದ್ರೆ ಅಕ್ಷೋಭ್ಯಾಯ ನಮಃ ಅಂತ ನಮಸ್ಕಾರ ಮಾಡಬೇಕಾದದ್ದು. ಭಗವಂತ ಅಕ್ಷೋಭ್ಯ ಅಂತ ಹೇಳಿದರೆ ಅವನನ್ನು ಯಾರು ಹಲ್ಚಲ್ ಮಾಡಲಿಕ್ಕಾಗೋಲ್ಲ. ಅಂದರೆ ದೇವರಿಗೆ ಗಾಬರಿಯನ್ನು ಉಂಟು ಮಾಡುವುದಾಗಲಿ ಅಥವಾ ದೇವರಿಗೆ ಗಡಿಬಿಡಿ ಉಂಟು ಮಾಡುವುದಾಗಲಿ ಯಾರ ಕೈಯಿಂದಲೂ ಸಾಧ್ಯ ಇಲ್ಲ ಅಂತ. ಅಂದರೆ ದೇವರನ್ನು ಯಾವ ರೀತಿಯಿಂದಲೂ ಯಾರೂ ಮಣಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಒಂದು ಚೂರು ದೇವರನ್ನು ಏನೂ ಮಾಡಲಿಕ್ಕಾಗೋದಿಲ್ಲ. ಯಾಕಂದರೆ ದೇವರ ಆ ರೀತಿ ಯಾವತ್ತೂ ಯಾವುದೇ ವಿಧವಾದ ಕ್ಷೋಭೆಗೆ ಒಳಗಾಗದೇ ಇರುವಂಥವನು, ಹಲ್ಚಲ್ಲಿಗೆ ಒಳಗಾಗದೇ ಇರುವಂಥವನು, ಅಂದರೆ ಮನಸ್ಸಿನ ದುಗುಡಗಳಿಗೆ ಒಳಗಾಗದೇ ಇರುವಂಥವನು, ಗಟ್ಟಿಯಾಗಿರುವಂಥವನು. ಆ ಕಾರಣದಿಂದಲೇ ಅವನನ್ನು ನಂಬಬಹುದು ದೇವರನ್ನು. ಯಾಕಂತೇಳಿದರೆ ಅವನು ಯಾವತ್ತೂ ಯಾವುದೇ ವಿಧವಾದಂತಹ ದುಗುಡಗಳಿಗೆ ಒಳಗಾಗದವನು. ಅದರಿಂದಾಗಿ ನಮಗೆ ಯಾವುದೇ ವಿಧವಾದ ದುಗುಡ ಬರದಂತೆ ರಕ್ಷಣೆಯನ್ನು ಮಾಡ್ತಾನೆ. ಅವನಿಗೆ ನೂರಾರು ಸಾವಿರಾರು ದುಗುಡಗಳಿದ್ದರೆ, ಸಮಸ್ಯೆಗಳಿದ್ದರೆ ನಮ್ಮ ಸಮಸ್ಯೆ ಏನೇನು ಪರಿಹಾರ ಮಾಡ್ತಾನೆ? ದೇವರ ಹಾಗಿಲ್ಲ, ಅವನು ಅಕ್ಷೋಭ್ಯನಾಗಿರುವಂಥವನು. ಇನ್ನು ಕಡೆಯ ನಾಮ, ಸಾವಿರದ ನಾಮ ಅದೇನೆಂದರೆ ಸರ್ವಪ್ರಹರಣಾಯುಧ ಅಂತ ಹೇಳ್ತಾರೆ. ಇಲ್ಲಿ ನಮಸ್ಕಾರ ಮಾಡಬೇಕಾದ್ರೆ ಸರ್ವಪ್ರಹರಣಾಯುಧಾಯ ನಮಃ ಅಂತ ನಮಸ್ಕಾರವನ್ನು ಮಾಡಬೇಕಾದದ್ದು. ಏನು ಸರ್ವಪ್ರಹರಣಾಯುಧ ಅಂತ ಹೇಳಿದರೆ, ಸರ್ವ ಸರ್ವ ಅಂತ ಹೇಳಿದರೆ ಎಲ್ಲ ವಿಧವಾದವರು, ಶತ್ರುಗಳು, ದುಷ್ಟರು, ಅವರು ಯಾವ ರೀತಿ ಬೇಕಾದರೂ ಇರ್ಬೋದು. ಸರ್ವ ಅಂತ ಹೇಳಿದರೆ ಅವರು ಎಂಥ ವರದಿಂದ ಬೇಕಾದರೂ ಕೊಬ್ಬಿರ್ಬೋದು, ಬ್ರಹ್ಮನ ವರ ಇರ್ಬೋದು, ಅವ್ರ ವರ ಇರ್ಬೋದು, ಯಾರು ಬೇಕಾದರೂ ವರ ಇರ್ಬೋದು. ಯಾವುದೇ ವರ ಇದ್ದರೂ ಕೂಡ ಪ್ರಹರಣ ಆಯುಧ, ಅವರ ಮೇಲೆ ಪ್ರಯೋಗ ಮಾಡಲಿಕ್ಕೆ ಬೇಕಾದ ಎಲ್ಲ ವಿಧವಾದ ಆಯುಧಗಳು ದೇವರ ಹತ್ರ ಇದೆ ಅಂತ. ಅಂದರೆ ದೇವರ ಆಯುಧಕ್ಕೆ ಸಾಟಿಯೇ ಇಲ್ಲ. ಆ ಆಯುಧಗಳನ್ನು ಪ್ರಯೋಗ ಮಾಡಿದ ಅಂತ ಹೇಳಿದರೆ ಎಂತಹ ಶತ್ರು ಇದ್ದರೂ ಕೂಡ ನಾಶ ಆಗೇ ಆಗ್ತಾನೆ. ಇದನ್ನು ಯಾಕೆ ವಿಷ್ಣು ಸಹಸ್ರನಾಮದ ಕಡೆಗೆ ಈ ನಾಮವನ್ನು ಹೇಳಿ ಮುಗಿಸ್ತಾ ಇದ್ದಾರೆ ಅಂತ ಹೇಳಿದರೆ, ನಮ್ಮ ಜೀವನದಲ್ಲಿ ಯಾವುದೇ ವಿಧವಾದಂತಹ ಶತ್ರುಗಳ ಬಾಧೆ ಇದ್ದರೂ, ಅಂದರೆ ಶತ್ರುಗಳು ಅಂತ ಹೇಳಿದರೆ ನಮ್ಮ ಅಕ್ಕದ ಮನೆ, ಪಕ್ಕದ ಮನೆ ಅಥವಾ ಯಾರು ಈ ರೀತಿ ಆಗಬೇಕು ಅಂತಿಲ್ಲ. ಇವರು ಕಾಣದ ಶತ್ರುಗಳು, ಕಾಣುವ ಶತ್ರುಗಳು, ಇವರು ಕಾಣದ ಶತ್ರುಗಳು ಇದ್ದಾರೆ ನಮಗೆ ಬೇಕಾದಷ್ಟು ಮಂದಿ, ಹಿಂದಿನಿಂದ ಪಿತೂರಿಯನ್ನು ಮಾಡುವಂಥವರು. ಇದೆಲ್ಲದಕ್ಕೂ ದೊಡ್ಡ ಶತ್ರು ಯಾವುದು ಅಂತ ಹೇಳಿದರೆ ಈ ಸಂಸಾರವೇ ಶತ್ರು ನಮಗೆ. ಅಂದರೆ ಎಲ್ಲಿವರೆಗೆ ಮನುಷ್ಯ ಸಾವಿನಲ್ಲಿ ಸಿಲುಕಿ ನಲಗುತ್ತಾ ಇರ್ತಾನೆ ಅಲ್ಲಿವರೆಗೆ ದುಃಖ ಅನ್ನುವುದು ಹೋಗುವುದಿಲ್ಲ. ಆ ದುಃಖವನ್ನು ತಂದುಕೊಡುವವರೇ ಶತ್ರುಗಳು ತಾನೆ, ನಮ್ಮನ್ನು ನಾಶಗೊಳಿಸುವವರೇ ಶತ್ರುಗಳು ತಾನೆ. ಈ ದುಃಖವನ್ನು ತಂದುಕೊಡ್ತಾ ಇರುವುದೇ ಸಂಸಾರ, ಮತ್ತೆ ಮತ್ತೆ ನಮ್ಮನ್ನು ಸಾಯುವಂತೆ ಮಾಡ್ತಾ ಇರುವುದೇ ಸಂಸಾರ. ಇಂತಹ ಸಂಸಾರವೆಂಬ ಶತ್ರುವನ್ನು ಸಂಹಾರ ಮಾಡಲಿಕ್ಕೆ ಎಲ್ಲ ವಿಧವಾದ ಆಯುಧಗಳನ್ನು ದೇವರು ಹಿಡ್ಕೊಂಡಿದ್ದಾನಂತೆ. ಅಂದರೆ ನಾವು ದೇವರಿಗೆ ಮೊರೆ ಹೊಕ್ಕುವೆ ಅಂತ ಹೇಳಿದರೆ, ದೇವರಿಗೆ ಶರಣಾದವು ಅಂತ ಹೇಳಿದರೆ, ದೇವರು ಕೇವಲ ನಮ್ಮ ಮನಸ್ಸಿನ ಅಭಿಲಾಷೆ ಮಾತ್ರ ಪೂರಣೆ ಮಾಡುವವನಲ್ಲ. ಅಂದರೆ ನಮಗದು ಕೊಡ್ತಾನೆ, ಇದು ಕೊಡ್ತಾನೆ ಅಷ್ಟಲ್ಲ, ಮತ್ತು ಎಲ್ಲ ವಿಧವಾದ ರಕ್ಷಣೆಯನ್ನು ಕೊಡ್ತಾನೆ. ಅದು ಒಂದು ಜನ್ಮದಲ್ಲಲ್ಲ, ಜನ್ಮ ಜನ್ಮ ಜನ್ಮಾಂತರಗಳಲ್ಲಿ ಕೊಡ್ತಾನೆ. ಬೇಕಾಗಿದ್ದನ್ನು ಕೊಡ್ತಾನೆ, ಬೇಡಾಗಿದ್ದನ್ನು ತೆಗಿತಾನೆ. ಒಳಗಿನ ಶತ್ರುಗಳು, ಹೊರಗಿನ ಶತ್ರುಗಳು ಎಲ್ಲ. ಅಂದರೆ ಒಳಗಿನ ಶತ್ರುಗಳು ಯಾರಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಅಹಂಕಾರ, ಮಮಕಾರ ಮುಂತಾದ ಶತ್ರುಗಳೇನಿದ್ದಾರೆ ಅವರನ್ನು ನಾಶ ಮಾಡಲಿಕ್ಕೆ ಬೇಕಾದ ಎಲ್ಲ ಆಯುಧಗಳು ದೇವರ ಹತ್ರ ಇದೆ. ಯಾಕಂದರೆ ಹೊರಗಿನ ಶತ್ರುಗಳನ್ನಾದರೂ ನಾಶ ಮಾಡಿಬಿಡ್ಬೋದು, ಆದರೆ ಒಳಗಿನ ಶತ್ರುಗಳನ್ನು ನಾಶ ಮಾಡುವುದು ಅದು ದೇವರ ಹತ್ರ ಇದೆ. ಅದೇ ಸುದರ್ಶನ ಚಕ್ರ. ಸುದರ್ಶನ ಚಕ್ರ ನಮ್ಮ ಒಳಗಿರುವ ಶತ್ರುಗಳನ್ನು ನಾಶ ಮಾಡಲಿಕ್ಕೆ ಸಮರ್ಥವಾಗಿದೆ. ಹೊರಗಿನ ಶತ್ರು, ಒಳಗಿನ ಶತ್ರು. ಅದರಿಂದಾಗಿಯೇ ನಾವು ಸುದರ್ಶನ ಚಕ್ರವನ್ನು ಪ್ರಾರ್ಥನೆ ಮಾಡುವಂತಹದ್ದನ್ನು ಅಜ್ಞಾನಾಂಧಸ್ಯ ಮೇ ನಿತ್ಯಂ ವಿಷ್ಣೋರ್ ಮಾರ್ಗಂ ಪ್ರದರ್ಶಯ. ಅಜ್ಞಾನವೆಂಬ ಕತ್ತಲೆ, ಅದರಲ್ಲಿ ಕುರುಡನಾಗಿದ್ದೇನೆ. ಏ ಸುದರ್ಶನ ಚಕ್ರವೇ, ನೀನು ಆ ಅಜ್ಞಾನವನ್ನು ಸಂಹರಿಸು, ನನಗೆ ದೇವರ ಲೋಕದ ಮಾರ್ಗವನ್ನು ತೋರಿಸು. ಹೀಗೆ ಒಳಗಿನ ಕತ್ತಲೆಯನ್ನು ನಾಶಗೊಳಿಸುವ ಶಕ್ತಿ ಆ ಸುದರ್ಶನ ಚಕ್ರಕ್ಕಿದೆ. ಅದೇ ನಮ್ಮ ಒಳಗೆ ಜ್ಞಾನವನ್ನು ತುಂಬುವ ಶಕ್ತಿ ಭಯರ ಕೈಯಲ್ಲಿರುವಂತಹ ಆ ಶಂಖಕ್ಕೆ ಇದೆ. ಹೀಗೆ ಭಗವಂತನ ಆಯುಧಗಳು ಅದು ಸರ್ವ ಎಲ್ಲ ವಿಧವಾದ ಶತ್ರುಗಳನ್ನು ಪ್ರಹರಣ, ನಾಶ ಮಾಡಲಿಕ್ಕೆ, ಹೊಡಿಲಿಕ್ಕೆ ಬೇಕಾದ ಎಲ್ಲ ಆಯುಧಗಳು ಇದೆ. ಹೀಗೆ ಆ ಭಗವಂತನನ್ನು, ಸರ್ವ ಪ್ರಹರಣಾಯುಧನಾದ ಭಗವಂತನನ್ನು ಸ್ಮರಣೆಯನ್ನು ಮಾಡ್ತಾ ನಮಗೆ ಎಲ್ಲ ವಿಧವಾದ ರಕ್ಷಣೆ ಸಿಗಲಿ, ಎಲ್ಲ ವಿಧವಾದ ಪಾಪದಿಂದ ನಮಗೆ ಮುಕ್ತಿ ಸಿಗಲಿ, ಭಗವಂತನ ಅನುಗ್ರಹ ಆಗಲಿ, ಭಗವಂತನ ಲೋಕ ಪ್ರಾಪ್ತಿಯಾಗಲಿ ಅಂತ ಹೇಳ್ತಾ ಆ ವಿಷ್ಣು ಸಹಸ್ರನಾಮ ತಾನು ಮುಗೀತದೆ. ಹೀಗೆ ಈ 1000 ನಾಮಗಳು ಭೀಷ್ಮಾಚಾರ್ಯರು ಧರ್ಮರಾಜನಿಗೆ ಶರಶಯ್ಯೆಯಲ್ಲಿ ಮಲಗಿದಾಗ ತಾವು ಉಪದೇಶ ಕೊಟ್ಟದ್ದು. ಉಳಿದ ಎಲ್ಲ ಸಹಸ್ರನಾಮಗಳಿಗಿಂತಲೇ, ಯಾಕಂದರೆ ಸಹಸ್ರನಾಮ ಇದೊಂದೇ ಅಲ್ಲ, ಬೇಕಾದಷ್ಟು ಸಹಸ್ರನಾಮಗಳಿದೆ. ಎಲ್ಲ ಸಹಸ್ರನಾಮಗಳಿಗಿಂತ ಈ ವಿಷ್ಣು ಸಹಸ್ರನಾಮಕ್ಕೆ ಭೀಷ್ಮಾಚಾರ್ಯರು ಮಹಾಭಾರತದ ಅನುಶಾಸನ ಪರ್ವದಲ್ಲಿ ಹೇಳಿದ ವಿಷ್ಣು ಸಹಸ್ರನಾಮದ ಮಹತ್ವ ಏನು ಅಂತ ಹೇಳಿದರೆ, ಇದು ನಮ್ಮ ದೇಹದ ಒಳಗಿರುವ ನಾಡಿಗಳಿಗೆ ಸಂಬಂಧಪಟ್ಟದ್ದು. ಆ ನಾಡಿಗಳಿಗೆ ಸಂಬಂಧಪಟ್ಟಾಗೆ ಭಗವಂತನ ರೂಪಗಳನ್ನು ತಿಳಿಸ್ತಾ ಇರುವುದು ಅದು ಇದರ ಮಹತ್ವ, ಈ ಸಹಸ್ರನಾಮದ ಮಹತ್ವ. ಅದನ್ನು ನಾವು ಚಿಂತನೆಯನ್ನು ಮಾಡ್ತಾ, ಅರ್ಥ ಚಿಂತನೆಯನ್ನು ಮಾಡ್ತಾ, ಆ ಭಗವಂತನನ್ನು ಸ್ಮರಣೆಯನ್ನು ಮಾಡಿಕೊಳ್ತಾ ನಮ್ಮ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಈ ವಿಷ್ಣು ಸಹಸ್ರನಾಮದ ಚಿಂತನೆಯನ್ನು ಇಲ್ಲಿಗೆ ಮುಗಿಸೋಣ. ಇನ್ನು ಮುಂದಿನ ಬಾರಿ ಇದರ ಫಲಶ್ರುತಿಯನ್ನು ಏನು ಹೇಳ್ತಾರೆ ಅದನ್ನು ನೋಡೋಣ ಅಂತ ಹೇಳ್ತಾ ಈ ಉಪನ್ಯಾಸವನ್ನು ಮಧ್ವಾಂತರ್ಗತ ಭಗವಂತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು.